Hi friends, welcome back to my channel. ಹೇಗಿದ್ರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಗೌರಿ ಶಂಕರನ ಜೊತೆ ಪೂಜೆ ಕೂತಿರೋದನ್ನು ನೋಡಿಬಿಟ್ಟು ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರಿಗೂ ಕೂಡ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹಾಗೆ ಇಬ್ಬರು ಕೂಡ ತುಂಬಾ ಉರ್ಕೊಳ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ಸುನಂದ ಮತ್ತು ಪಾರ್ವತಿಗೆ ತುಂಬಾ ಖುಷಿಯಾಗಿರುತ್ತೆ ಗೌರಿ ಬಂದಿದ್ದನ್ನು ನೋಡಿಬಿಟ್ಟು. ಈ ಕಡೆ ಸುನಂದ ಸುನಂದ ಗೌರಿ ಎಲ್ಲೂ ಹೋಗಬೇಡ, ಇಲ್ಲೇ ಇರು ಇನ್ಮೇಲೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಗೌರಿ ಇದ್ದವಳು, ಏನಕ್ಕ ಈಗ ಮಾತಾಡ್ತಾ ಇದ್ದೀರಾ, ನನಗೆ ಮೋಸ ಮಾಡಿದವನ ಜೊತೆ ನಾನು ಹೇಗೆ ಸಂಸಾರ ಮಾಡಲಿ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ. ಈ ಕಡೆ ಸುನಂದ ಇದ್ದವಳು, ಏನು ಮಾತಾಡ್ತಾ ಇದೀಯಾ ಗೌರವ, ನೀನು ತಿಳ್ಕೊಂಡಿರೋದೆಲ್ಲ ತಪ್ಪು, ನಮ್ಮ ಶಂಕರ ತುಂಬಾ ಒಳ್ಳೆಯವನು ಅಂತ ಹೇಳಿ ಹೇಳಿದಾಗ, ಏನು ಒಳ್ಳೆಯವನಕ್ಕ, ಅದು ಗಂಗಾ ಜೊತೆ ಮದುವೆ ಆಗಿದ್ದಾನೆ, ಅಷ್ಟಲ್ಲದೆ ಗಂಗಾಗೆ ಮತ್ತು ಆ ಗುಂಡ ಹುಟ್ಟಿರೋದು ಸುಳ್ಳ ಅಂತ ಹೇಳಿ ಈ ಕಡೆ ಗೌರಿ ಕೇಳಿದಾಗ ಈ ಕಡೆ ಸುನಂದಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏನು ಮಾತಾಡ್ತಿದೀಯ ಗೌರವ ನೀನು ಅಂತ ಹೇಳಿ ಹೇಳಿದಾಗ, ಹೌದು ಅಕ್ಕ, ನನಗೆ ನಾನೇ ಇಷ್ಟ, ನಿನ್ನ ಬಿಟ್ಟರೆ ನನಗೆ ಬೇರೆ ಏನು ಬೇಡ ಅಂತ ಹೇಳಿ ಹೇಳ್ದವನು ಇವತ್ತು ಗಂಗನ್ನ ಮದುವೆ ಆಗಿಬಿಟ್ಟು ಅಂತ ಈ ಥರ ಮಾಡಿದಾನಲ್ಲ ಅಂತ ಹೇಳಿ ಗೌರಿ ಹೇಳಿದಾಗ ಈ ಕಡೆ ಸುನಂದ, ಏನವ ಗೌರವ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಯಾವತ್ತು ನೀನು ಸತ್ಯನ ತಿಳ್ಕೊಂಡು ಮಾತಾಡಬೇಕು, ದೊಡ್ಡವ್ರು ಹೇಳಿಲ್ವೇ ಸತ್ಯ ತಿಳ್ಕೊಂಡು ಮಾತಾಡಬೇಕು, ಸತ್ಯ ಗೊತ್ತಿಲ್ದಲೆ ಏನು ಮಾತಾಡಬಾರ್ದು ಅಂತ ಹೇಳಿ ಅಂತ ಹೇಳಿ ಈ ಕಡೆ ಸುನಂದ ಹೇಳ್ತಾಳೆ. ಹಾಗೆ ಈ ಕಡೆ ಗೌರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ಅಕ್ಕ ಈ ಥರ ಹೇಳ್ತಿದ್ದಾಳಲ್ಲ ಅಂತ ಹೇಳಿ. ಹಾಗೆ ಗುಂಡ ನನ್ನ ಮಗ, ನೀನು ನೋಡಿದ್ರೆ ಶಂಕರನ ಮಗ ಅಂತಿದೀಯ ಅಂತ ಹೇಳಿ ಈ ಕಡೆ ಸುನಂದ ಸತ್ಯ ಹೇಳ್ತಾಳೆ. ಈಗ ಗೌರಿಗೆ ಇದೇನಿದು, ಗು ನಾನು ಶಂಕರನ ಮಗು ಅಂತ ಅಂದ್ಕೊಂಡಿದ್ದೆ, ಅಕ್ಕ ಈ ಥರ ಹೇಳ್ತಿದ್ದಾರಲ್ಲ, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನ ಅವ್ರನ್ನ ಅಂತ ಹೇಳಿ ಈ ಕಡೆ ಗೌರಿ ಅನ್ಕೊತಾ ಇರ್ತಾಳೆ. ಈ ಕಡೆ ಸುನಂದ ಇದ್ದವಳು, ನಮ್ಮ ಶಂಕರ ತುಂಬಾ ಒಳ್ಳೆಯವನು, ಅಪರಂಜಿ ಅಂತವನು, ಅವನು ಈ ದೊಡ್ಡವ್ರ ಮಾತಿಗೆ ಈ ಥರ ಇದು ಮಾಡ್ಕೊಂಡಿದ್ದಾನೆ, ಅವ್ರ ಮಾತಿಗೆ ಬೆಲೆ ಕೊಟ್ಬಿಟ್ಟು ಗಂಗನೇ ಹೆಂಡ್ತಿ ಅಂತ ಎಲ್ಲ ಶಂಕರಂಗೆ ಹೇಳಿದ್ದಾರೆ, ಹಾಗಾಗಿ ನಮ್ಮ ಶಂಕರ ಈ ಥರ ಮಾಡ್ತಿರೋದು. ಹರಿದಿರೋ ವಯಸ್ಸಲ್ಲಿ ಗಂಗಾ ಮತ್ತು ಗ ಶಂಕರಂಗೆ ತಾಳಿ ಕಟ್ಸಿರೋದು, ಅದು ಹೇಗೆ ಮದುವೆ ಆಗೋಕ್ಕೆ ಸಾಧ್ಯ? ಶಂಕರ ಅಂದರೆ ನಿನಗೆ ತುಂಬ ಇಷ್ಟ, ನಿನಗೂ ಕೂಡ ಶಂಕರ ಅಂದರೆ ಇಷ್ಟ ತಾನೆ, ನಮ್ಮ ಶಂಕರನ ಬಗ್ಗೆ ನೀನು ಈ ಥರ ಮಾತಾಡಬೇಡ ಗೌರಿ ಅಂತ ಹೇಳಿ ಈ ಕಡೆ ಸುನಂದ ಹೇಳ್ತಾಳೆ. ಈ ಕಡೆ ಅಕ್ಕ ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ, ಹೌದು ಗೌರಿ, ನೀನು ಸತ್ಯ ತಿಳ್ಕೊಂಡು ಮಾತಾಡಬೇಕು, ಸತ್ಯ ಏನು ಗೊತ್ತಿಲ್ಲ ಅಂತಂದಮೇಲೆ ಈ ರೀತಿ ಮಾತಾಡೋಕೆ ಹೋಗ್ಬೇಡ, ನಮ್ಮ ಶಂಕರನಂಥವನು ಎಲ್ಲಿ ಹುಡುಕಿದ್ರೂ ಸಿಕ್ಕೋದಿಲ್ಲ, ಅಷ್ಟು ನಮ್ಮ ಶಂಕರ ಒಳ್ಳೆಯವನು, ಅಪರಂಜಿ ಅಂಥವನು ಅಂತ ಹೇಳಿ ಈ ಕಡೆ ಸುನಂದ ಹೇಳ್ತಾಳೆ. ಈ ಕಡೆ ಗೌರಿಗೆ ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ತುಂಬಾ ಆಶ್ಚರ್ಯ ಆಗುತ್ತೆ. ಹೌದಕ್ಕ, ನಾನೇ ತಪ್ಪು ಮಾಡೋದು, ನಾನು ಶಂಕರ ಒಳ್ಳೆಯವನು ಅಂತ ಕೆಟ್ಟವನು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳಿ ಈ ಕಡೆ ಗೌರಿಗೆ ಪಶ್ಚಾತ್ತಾಪ ಆಗುತ್ತೆ. ಹಾಗೆ ಈ ಕಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಗೌರಿ ಸುನಂದನ ಹತ್ರ, ಅಕ್ಕ ನಾನು ಬಂದಿದ್ದ ಕೆಲಸ ಎಲ್ಲ ಮುಗೀತಲ್ಲ, ಇನ್ನು ನಾನು ಹೊರಡ್ತೀನಿ ಅಂತ ಹೇಳಿ ಈ ಕಡೆ ಎಲ್ರಿಗೂ ಹೇಳಿ ಗೌರಿ ಅಲ್ಲಿಂದ ಓಡ್ತಾಳೆ. ಹಾಗೆ ಈ ಕಡೆ ಪಾರ್ವತಿಗೂ ಮಾತಾಡ್ಸೋಕ್ಕೆ ಅಂತ ತುಂಬಾ ಖುಷಿಯಾಗಿರುತ್ತೆ. ಆದರೆ ಶ ಗೌರಿ ಇದ್ದವಳು ಪಾರ್ವತಿನ ಮಾತಾಡ್ಸೋದಿಲ್ಲ, ಯಾಕಂದರೆ ಹಳೇದೆಲ್ಲ ಆ ಥರ ಮಾಡಿರ್ತಾಳಲ್ಲ ಪಾರ್ವತಿ, ಗೌರಿಗೆ ನೆನಪಾಗುತ್ತೆ. ಹಾಗಾಗಿ ಪಾರ್ವತಿನ ಮಾತಾಡ್ಸೋದಿಲ್ಲ, ಹಾಗೆ ಹೊರಟೋಗ್ತಾಳೆ. ಈ ಕಡೆ ಶಂಕರ ಇದ್ದವನು, ಅಮ್ಮಿಯವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಕೂಗಿದಾಗ, ಶಟಪ್, ಯಾರನ್ನ ಅಮ್ಮಿ ಅಂತ ಕರಿತಿರೋದು ನೀವು? ಇನ್ನು ಮುಂದೆ ನನ್ನನ್ನು ನೀವು ಹಾಗೆ ಕರಿಬೇಡಿ, ನಾನು ನಮ್ಮ ಮಾವನ ಕಾರ್ಯಕ್ಕೆ ಅಂತ ಬಂದಿದ್ದೆ, ಮುಗ್ದೋಯ್ತು, ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಮುಗೀತು, ಈಗ ನಾನು ಡಿ ಸಿ ಗೌರಿ ಅಷ್ಟೇ ಅಂತ ಹೇಳಿ ಈ ಕಡೆ ಗೌರಿ ತುಂಬಾ ಜೋರು ಮಾಡ್ತಾಳೆ. ಶಂಕರಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಏನು ಮಾತಾಡ್ತಿದ್ದೀರಾ ಅಮ್ಮಿಯವರೇ ನೀವು ಅಂತ ಹೇಳಿದಾಗ, ನನ್ನ ಹೆಸರು ಅಮ್ಮಿ ಅಂತ ಕರಿಬೇಡಿ, ನನ್ನ ಹೆಸರು ಗೌರಿ, ಈಗ ನಾನು ಡಿ ಸಿ ಗೌರಿ ಆಗಿದ್ದೀನಿ ಅಂತ ಹೇಳಿ ಈ ಕಡೆ ಗೌರಿ ಜೋರು ಮಾಡ್ತಾಳೆ. ಈ ಕಡೆ ಸುನಂದಂಗೆ ಎಲ್ಲ ಸತ್ಯ ಹೇಳಿರ್ತಾಳಲ್ಲ, ತುಂಬಾ ಖುಷಿಯಾಗುತ್ತೆ. ಇನ್ನು ಗೌರಿ ಬದಲಾಗ್ತಾಳೆ, ನಮ್ಮ ಮನೆಗೆ ಬರ್ತಾಳೆ, ಇನ್ನು ನಾವು ಚೆನ್ನಾಗಿರ್ಬೋದು ಅಂತ ಹೇಳಿ ಈ ಕಡೆ ಸುನಂದಂಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಈ ಕಡೆ ಗೌರಿ ಸುನಂದ ಇಬ್ಬರು ಕೂಡ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ಈ ಕಡೆ ಮನೆಗೆ ಬರ್ತಾನೆ ಶಂಕರ. ಬಂದ ತಕ್ಷಣವೇ ಈ ಕಡೆ ವಾಸಂತಿ ಇದ್ದವಳು ರೊಟ್ಟಿ ಹಾಗೆ ಮೊಸರು ಎಲ್ಲ ಚಟ್ನಿ ಮೂರನ್ನೂ ಕೂಡ ತಗೊಂಡು ಬಂದು ಇಬ್ಬರಿಗೂ ಕೂಡ ತಿನ್ನಿಸ್ತಾಳೆ. ಹಾಗೆ ಸಂಸಾರ ಅಂತಂದರೆ ಈ ಚಟ್ನಿ ಹಾಗೆ ಮೊಸರು ಥರ ಇರಬೇಕು ಅಂತ ಹೇಳಿ ಈ ಕಡೆ ವಾಸಂತಿ ಹೇಳಿದಾಗ ಗೌರಿ ಹಾಗೆ ಶಂಕರನಿಗೂ ಇಬ್ಬರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಒಬ್ಬರು ಚಟ್ನಿ ಆದರೆ ಒಬ್ಬರು ಮೊಸರು ಆಗಲೇಬೇಕು, ಹಾಗಿದ್ರೆ ಸಂಸಾರ ಅಂತ ಹೇಳಿಬಿಟ್ಟು ಈ ಕಡೆ ವಾಸಂತಿ ಹೇಳ್ತಾಳೆ. ಈ ಕಡೆ ಗೌರಿಗೆ ಗೊತ್ತಿರಲ್ಲ ಇವರಿಗೆ ಸತ್ಯ ಎಲ್ಲ ತಿಳಿದಿದೆ ಅಂತ ಹೇಳಿ. ಹಾಗೆ ಗೌರಿಗೂ ಶಂಕರಂಗೂ ಇಬ್ಬರಿಗೂ ಕೂಡ ಇದೇ ಥರ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಹೇಳಿ ಈ ಕಡೆ ವಾಸಂತಿ ಸತ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ಇವಳು ಕೂಡ ಬಿಜುಲಿ ಕೂಡ ಮ ಶಂಕರನ್ ಕಂಡ್ರೆ ತುಂಬಾ ಓವರ್ ಆ್ಯಕ್ಟಿಂಗ್ ಆಡ್ತಿರ್ತಾಳೆ. ಶಂಕರಂಗೂ ಕೂಡ ಅವಳು ಆಡ್ತಾ ಇರೋದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಆನಂದ್ ಇದ್ದವನು ಗೌರಿ ಹತ್ರ, ಗೌರಿ ನೀನು ಬಿಜುಲಿಗೆ ಅಕ್ಕಂತರ, ನೀನು ಡೇವಿಲ್ ಹತ್ರ ಮಾತಾಡಿದ್ರೆ ಅವರಿಬ್ಬರಿಗೂ ನಾವು ಮದುವೆ ಮಾಡಿಸೋದು ತುಂಬಾ ಚೆನ್ನಾಗಿರ್ತಾರೆ, ಖುಷಿಯಿಂದ ಇರ್ತಾರೆ ಅಂತ ಹೇಳಿ ಈ ಕಡೆ ವಾಸಂತಿ ಹಾಗೆ ಆನಂದ್ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಆ ಥರ ಗೌರಿ ಹತ್ರ ಹೇಳ್ತಾರೆ. ಈ ಕಡೆ ವಾಸಂತಿ ಇದ್ದವಳು, ಹೌದಮ್ಮ ಗೌರಿ, ಬಿಜಿಲಿಗೂ ಡೇವಿಲ್ಗೂ ಇಬ್ಬರು ಕೂಡ ತುಂಬಾ ಜೋಡಿ ಆಗ್ತಾರೆ, ಇಬ್ಬರಿಗೂ ಕೂಡ ಮದುವೆ ಮಾಡಿಸ್ಬೋದು, ನೀನು ಡೇವಿಲ್ ಹತ್ರ ಮಾತಾಡಿಬಿಟ್ಟು ಬಿಜಿಲಿನ ಒಪ್ಪಿಸಿ ಮದುವೆ ಮಾಡಿದ್ರೆ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ ಅಂತ ಈ ಕಡೆ ವಾಸಂತಿನೂ ಕೂಡ ಹೇಳ್ತಾಳೆ. ಈ ಕಡೆ ಗೌರಿ ಇದ್ದಳು, ಅಮ್ಮ ಅಪ್ಪಾಜಿ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.